Hi friends, welcome to my channel. Drushtibottu ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೃಷ್ಟಿನ ಕಿಡ್ನಾಪ್ ಮಾಡಿರ್ತಾನೆ ಕಲೀಮು. ಆದರೆ ಈ ಕಡೆ ದತ್ತ ಬಜರಂಗಿ ಇಬ್ಬರು ದೃಷ್ಟಿನ ಹುಡ್ಕೊಂಡು ಹೋಗ್ತಾ ಇರ್ತಾರೆ ಕಾರಲ್ಲಿ. ಹೋಗಬೇಕಾದ್ರೆ ಇದೆಲ್ಲ ನನ್ನಿಂದನೇ ಆಗಿದ್ದು ಕಣೋ ಅಂತ ಹೇಳಿ ದತ್ತ ಹೇಳಬೇಕಾದ್ರೆ ಬಜರಂಗಿ ದತ್ತನಿಗೆ ಸಮಾಧಾನ ಮಾಡ್ತಾರೆ. ಬಾಯಿ, ನಿಮ್ಮಿಂದ ಏನಾಗಿಲ್ಲ, ನೀವು ಯಾಕೆ ಈ ರೀತಿ ಯೋಚನೆ ಮಾಡ್ತೀರಾ ಅಂತ ಹೇಳ್ತಾ ಇರ್ತಾರೆ. ದೃಷ್ಟಿನ ಎಲ್ಲಿ ಅಂತ ಹುಡ್ಕೋದು, ಎಲ್ಲೋದ್ಲು ಒಂದು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಟೆನ್ಷನಲ್ಲಿರ್ಬೇಕಾದ್ರೆ ಕಲೀಮ್ ಫೋನ್ ಮಾಡ್ತಾನೆ. ಇದ್ಯಾಕೆ ಇವ್ನು ಫೋನ್ ಮಾಡ್ತಾ ಇದ್ದಾನೆ ಅಂದಾಗ, ಏನೋ ಗೊತ್ತಿಲ್ಲಲ್ಲ, ರಿಸೀವ್ ಮಾಡಿ ಬಾಸ್ ಅಂತ ಹೇಳಿದಾಗ ಸರಿ ಅಂತ ಹೇಳಿ ರಿಸೀವ್ ಮಾಡಲ್ಲ ಅಂದಾಗ, ಏನು ದತ್ತ ಬಾಯ್, ನಿನ್ನ ಹೆಂಡ್ತಿನ ಹುಡುಕ್ತಾ ಇದೆಯಾ, ಅವಳು ನಾನೇ ಕಿಡ್ನಾಪ್ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಲೋ, ನಾನಂತೂ ಬಂದರೆ ನಿನ್ನ ಜೀವ ಸಹಿತ ಬಿಡಲ್ಲ ಕಣೋ, ನನ್ನ ಹೆಂಡ್ತಿಗೆ ಏನಾದರೂ ಆಗಬೇಕು, ನಿನ್ನಂತೂ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಅಂತ ಹೇಳಿ ಕೂಗಾಡ್ತಾನೆ. ನೀನು ಇಷ್ಟೆಲ್ಲ ಕೂಗಾಡೋಷ್ಟು ಟೈಮ್ ಇಲ್ಲ, ಬೇಗ ಬಂದರೆ ನಿನ್ನ ಹೆಂಡ್ತಿ ಉಳಿಸ್ಬೋದು, ಇಲ್ಲ ಅಂದರೆ ಸತ್ತೋಗ್ತಾಳೆ ಅಂತ ಹೇಳಿ ಫೋನ್ ಕಟ್ ಮಾಡಿ ಇಟ್ಬಿಡ್ತಾನೆ. ಈ ಕಡೆ ಬಜರಂಗಿ ಏನಾಯಿತು ಬಾಯ್ ಅಂದಾಗ, ಈ ಕಲೀಮೆ ಅವಳನ್ನು ಕಿಡ್ನಾಪ್ ಮಾಡಿರೋದು, ನಡಿ ಅವಳು ಹೋಗೋಣ ಅಂತ ಹೇಳಿ ಇಬ್ಬರು ಈ ಕಡೆ ಕಾರ್ ತಗೊಂಡು ಹೊರ್ತಾರೆ. ಈ ಕಡೆ ದೃಷ್ಟಿ ಕೇಳ್ತಾಳೆ, ನೀನಾ ನನ್ನ ಕಿಡ್ನಾಪ್ ಮಾಡಿಸಿದ್ದು ಅಂತ ಹೇಳಿದಾಗ, ಹೌದು ಬುಲ್ಬುಲ್, ನಿನ್ನ ನಾನೇ ಕಿಡ್ನಾಪ್ ಮಾಡಿಸಿದ್ದು ಅಂತ ಹೇಳಿದಾಗ, ನನಗೆ ಅವತ್ತಿಂದನೇ ಅನುಮಾನ ಇತ್ತು, ನೀನು ನೋಡಿದಾಗಲೇ ನಾನು ಅಂದ್ಕೊಂಡೆ ನೀನು ಸರಿ ಇಲ್ಲ ಅಂತ ಹೇಳಿ, ನಮ್ಮ ಅಕ್ಕನಿಗೆ ನೀನೇ ಅಲ್ವಾ ಚಾಕು ಹಾಕಿದ್ದು ಅಂತ ಹೇಳಿದಾಗ, ಯಾಕೆ ನೀನು ಆ ರೀತಿ ಮಾಡಿದೆ ಅವಳ ಹತ್ರ ಅಂದಾಗ, ಏನು ಮಾಡೋದು, ಅವಳು ಕೈ ಕೊಟ್ಟು ಓಡೋಗ್ಬಿಟ್ಲು ಅಂದಾಗ, ನೀನೇ ನನ್ನ ಅಕ್ಕನ ಮಾರಕ್ಕೆ ನೋಡಿದ್ದು ಅಂದಾಗ, ಹೌದು ನೋಡು, ನಿನಗೆ ನಾನು ಯಾರು ಅಂತ ಹೇಳಿ ಗೊತ್ತು, ನನ್ನ ಗಂಡ ಏನಾರು ಬಂದರೆ ನಿನ್ನನ್ನಂತೂ ದತ್ತ ಶ್ರೀರಾಮ ಏನಾರು ಬಂದು ದೇಸಾಯಿ ಬಂದರೆ ನಿನ್ನನ್ನಂತೂ ಉಳಿಸಲ್ಲ, ಬಿಟ್ಬಿಡು ನನ್ನ ಅಂದಾಗ, ನಿನ್ನ ಬಿಡೋದಾ ಚಾನ್ಸೇ ಇಲ್ಲ, ಬಾ ನಿನಗೆ ಇದು ಸಾಯಿಸ್ಬೇಕು ಅಂತಲೇ ಕರ್ಕೊಂಬಂದಿದ್ದು, ನಿನ್ನ ಸಾಯೋದು ನೋಡಿ ನಿನ್ನ ಗಂಡನೆಲ್ಲ ಒದ್ದಾಡಬೇಕು ಅಂತ ಹೇಳಿ ಅವಳನ್ನ ಕೆಳಗಡೆ ಕೂಡಾಕ್ಬಿಡ್ತಾನೆ. ಹಾಗೆ ಉಸಿರಾಡೋಕ್ಕೆ ಕಷ್ಟ ಅಂತ ಹೇಳಿ ಒಂದು ಆಕ್ಸಿಜನ್ ಮಾಸ್ಕ್ ಕೊಟ್ಟು, ಅದಿಷ್ಟು ಟೈಮು, ಇಷ್ಟರೊಳಗಡೆ ನಿನ್ನ ಗಂಡ ಬರಲ್ಲ ಅಂದರೆ ನೀನು ಸತ್ತೋಗ್ತೀಯ ಅಂತ ಹೇಳಿ ಹೇಳಿರ್ತಾನೆ. ಈ ಕಡೆ ದತ್ತ ಬಂದು ಅವಳನ್ನ ಹುಡುಕಿ ಚೆನ್ನಾಗಿ ಅವನಿಗೆ ಜಗಳ ಆಗತ್ತೆ. ಹಾಗೆ ಅವಳನ್ನ ಎತ್ಕೊಂಡು ಬರ್ತಾನೆ. ದೃಷ್ಟಿ ಏನಾಯಿತು ನಿನಗೆ, ಎದ್ದೋಳು ಅಂತ ಹೇಳಿ. ಈ ಕಡೆ ಶರಾವತಿ ಫೋನ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಂಬಕ್ಕವರು ಎಲ್ಲಿ ಇವಳು ಕಾಣಿಸ್ತಾ ಇಲ್ಲಲ್ಲ ಸೀಮಾ ಅಂದಾಗ, ಏನಾಯಿತು ಏನು ಅಂದಾಗ, ಅಮ್ಮ ದತ್ತ ಅವರು ಆಸ್ಪತ್ರೆಗೆ ಹೋಗಿಲ್ಲ, ದೃಷ್ಟಿನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅಂದಾಗ, ಹೌದಾ ನಡಿ ಅಲ್ಲಿಗೆ ಹೋಗೋಣ, ಫಸ್ಟು ನಮಗೆ ನಮ್ಮ ಸಂಸ್ಥೆ ಇಂಪಾರ್ಟೆಂಟು ಅಂತ ಹೇಳಿ ಮನೆಯವರೆಲ್ಲ ಈ ಕಡೆ ಬರ್ತಾರೆ. ಈ ಕಡೆ ಶರಾವತಿ ಹಾಕಿರುವಂಥ ಪ್ಲ್ಯಾನು ಎಲ್ಲ ಉಲ್ಟಾ ಆಗ್ಬೋದು. ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ.